ಯಾಕೋ, ಏನ್ ಬೇಕ?
ಯಾಲಕ್ಕಿ ಬಜಿ ಇದಾವ್ರಿ?
ಯಾಲಕ್ಕಿ ಬಜಿ?
ಹ್ಞೂನ್ರಿ.
ಏ ಏ, ಯಾಲಕ್ಕಿ ಬಜಿ ಇರ್ತಾವೆ ತನಕ ಅವನ.
ಯಾಲಕ್ಕಿ ಉಪ್ಪಿಟ್ಟರ ಐತೇನ್ರಿ?
ಯಾಲಕ್ಕಿ ಉಪ್ಪಿಟ್ಟೆ?
ಹ್ಞೂನ್ರಿ.
ಇವು ಏನ್ ಗಟ್ಟಿ ಬಿದ್ದಲೆ ಅವ? ಏ, ಯಾಲಕ್ಕಿ ಉಪ್ಪಿಟ್ಟು ಇರ್ತತನ, ಹೋಗ ನಡಿಕ.
ಇಲ್ರಿ ಅದು.
ಎಲ್ಲೋ?
ಯಾಲಕ್ಕಿ ಇಡ್ಲಿರ ಐತೇನ್ರಿ?
ಯೋ ಯೋ, ಮತ್ತೆ ನೀನು ಇಲ್ಲಿ ಎಲ್ಲೇ ಗಟ್ಟಿ ಬಿದ್ದ ಯಾಲಕ್ಕಿ ಇಡ್ಲಿ ಇರ್ತದ. ಏ ಅತ್ತಮ್ಮ, ಬಾಯ್ಲೆ. ಹೌದು, ಒಬ್ರು ಯಾಲಕ್ಕಿ ಯಾಲಕ್ಕಿ ಇತ್ತಿಲ್ಲ, ಯಾಕೆ ಯಾಲಕ್ಕಿ ತೇನಿ ಅದು ನೀನು ತಿಳಿವಲ್ಲ ನನಗೆ ಹೇಳದನ.
ಯಾಕಂದ್ರ ನಂಗ ಯಾಲಕ್ಕಿ ತಿಂದಾಗ ಸಮಾಧಾನ ಆಕತ್ರಿ.
ಹೆಂಗ?
ಆದ್ರ ಯಾಲಕ್ಕಿ ತಿಂದ್ ತಿಂದ್ ಹೊಟ್ಟಿನ ತುಂಬುವಲ್ದಾಗೈತ್ರಿ. ಅದಕ್ಕೆ ಯಾಲಕ್ಕಿ ಉಪ್ಪಿಟ್ಟರೆ, ಯಾಲಕ್ಕಿ ಬಜ್ಜಿಯರೆ, ಯಾಲಕ್ಕಿ ಇಡ್ಲರೆ ಐತಿ ಅನ್ನೋದ್ ಕೇಳಾಕ್ ಬಂದನ್ರಿ.
ಅದೇ ಯಾಲಕ್ಕಿ ತಿಂತಾನತ್ತ ನನಗ ಯಾಲಕ್ಕಿ ಅದಾವನ ತಂದ್ ಕೊಡ್ತೇನೆ.
ಬೇಕನ್ರಿ?
ತಂದ್ ಕೊಡು ಒಂದ್ ಕ್ವಿಂಟಲ್ ಇದ್ರ.
ಕೊಡ್ತೇನ್ ಗಪ್ರಿ ಇಲ್ಲಿ.
ಏ ಹೇಗೆ ಸ್ವಾಯ್ ಸ್ವಾಯ್.
ಮತ್ತ ಯಾಲಕ್ಕಿ ಬೇಡಿರ್ ಕೂಡ್ಲೆ ಬ್ಯಾಡ್ರಿ.
ಮತ್ತೇನೋ ಚರಗಿ ಇಟ್ಟಿಲ್ಲ ಕೊಡ್ತಾನತ್ತಲ್ಲ, ಯಾಲಕ್ಕಿ ಕೊಡ್ತಾನತ್ತ.
ಮತ್ತ ಅವಘಡ ಆಗತ್ತಿತ್ರಿ ಅದು.
ಏ ನೇನ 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 ತೂ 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 ಏ ಏ, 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 ಇಲ್ಲಿ ಹಾ.
ತಗೋರಿ ಯಾಲಕ್ಕಿ. ಯಾಲಕ್ಕಿ ತಗೋರಿ.